Nelamangala ತಾಲೂಕಿನ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅವಿರೋಧ ಅಧ್ಯಕ್ಷರಾಗಿ ಉಷಾ ನಾರಾಯಣಸ್ವಾಮಿ ಆಯ್ಕೆಯಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಬಂದಂತಹ ಸ್ನೇಹಿತರು, ಹಿತೈಷಿಗಳು ಹಾಗೂ ಸದಸ್ಯರೆಲ್ಲ ಸೇರಿ ಅವರನ್ನು ಹೂವಿನ ಮಾಲೆ ಹಾಕುವುದರ ಮೂಲಕ ಅಭಿನಂದಿಸಲಾಯಿತು. ಮತ್ತು ಉಪಾಧ್ಯಕ್ಷರಾಗಿ ಶ್ರೀಯುತ ಶಿವಣ್ಣರವರು ಆಯ್ಕೆಯಾಗಿದ್ದು, ಸಂದರ್ಭದಲ್ಲಿ ಸಿಹಿ ಹಂಚುವುದರ ಮೂಲಕ ಹರ್ಷವನ್ನು ವ್ಯಕ್ತಪಡಿಸಲಾಯಿತು. ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ನೂತನ ಅಧ್ಯಕ್ಷೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಬಗ್ಗೆ ಹಲವಾರು ಮಾತುಗಳನ್ನು ಹಂಚಿಕೊಂಡರು.
ಅಧ್ಯಕ್ಷರಿಗೆ ವಿಚಾರ ಮುಟ್ಟಿಸ್ಬಿಟ್ಟಿದ್ದೀನಿ.
ಹೌದಾ?
ಮೊದಲನೇದಾಗಿ ಎಲ್ಲ ಸದಸ್ಯರು ನಮ್ಮ ಜೊತೆ ಸೇರಿ ನಮಗೆ ಸಹಕಾರ ಕೊಟ್ಟು ನನ್ನ ಒಂದು ನೂತನವಾಗಿ ಅಧ್ಯಕ್ಷನಾಗಿ ಆಯ್ಕೆ ಮಾಡ್ಕೊಂಡು ಬಂದಿದ್ದಾರೆ. ಫಸ್ಟ್ ಅವ್ರಿಗೆಲ್ಲ ಧನ್ಯವಾದ ಹೇಳ್ತೀನಿ ಸರ್. ಎಲ್ಲರೂ ಒಂದು ಇದರಲ್ಲಿ ಒಗ್ಗಟ್ಟಾಗಿ ಅಭಿವೃದ್ಧಿ ಏನೇನು ಮಾಡಬೇಕು ಪಂಚಾಯತಿಲಿ ಅದು ಮಾಡೋದಕ್ಕೆ ಸಹಕರಿಸ್ತೀವಿ ಸರ್. ಇಂದ ಯಾವುದೇದು ಅಭಿವೃದ್ಧಿ ಕಾರ್ಯಗಳಾಗುತ್ತೆ ಅದನ್ನೆಲ್ಲ ಒಂದೇ ಒಗ್ಗಟ್ಟಾಗಿ ಇಟ್ಕೊಂಡು ಮಾಡ್ಕೊಂಡು ಬರ್ತೀವಿ ಸರ್. ಪಂಚಾಯತಿ ಇವಾಗ ಇದ್ರಲ್ಲಿ ಇರೋದು ಅಂತಂದ್ರೆ ಪಂಚಾಯತಿ ಹೊಸ ನೂತನ ಪಂಚಾಯತಿ ಕಟ್ಟಡ ಕಟ್ಟಬೇಕು ಅನ್ನೋದು ಇದೆ ಸರ್. ಅದನ್ನ ಆದಷ್ಟು ನಮ್ಮ ಇದರಲ್ಲೇನೆ, ನಮ್ಮ ಅವಧಿನೇನೆ ಪೂರ್ಣಗೊಳಿಸೋಕೆ ಟ್ರೈ ಮಾಡ್ತೀವಿ
ನೀವು ಯಾವ ಕಾಂಗ್ರೆಸ್ ಪಕ್ಷ ಈಗ ಈ
ಸರ್. ಅದೇ ಅವರು ಯಾವ ರೀತಿ ನಡ್ಸ್ಕೊಂಡು ಹೋದ್ರು ಅದೇ ತರನೇ ನಾವು ಎಲ್ಲ ಒಟ್ಟಾಗಿ ಅವ್ರಿಗಿರೋಷ್ಟು ನಮ್ಗೆ ನಾಲೆಡ್ಜ್ ಇಲ್ಲದೆ ಇರ್ಬೋದು, ಅವ್ರನ್ನೆಲ್ಲ ಕೇಳ್ಕೊಂಡು ಮುಂದೆ ಏನೇನ್ ಮಾಡ್ಬೇಕು ಅದನ್ನೆಲ್ಲ. ಆ ಥರ ಏನಿಲ್ಲ ಸರ್, ಇವಾಗೆಲ್ಲ ಒಗ್ಗಟ್ಟಾಗಿ ಇದ್ದೀವಿ. ಆಲ್ಮೋಸ್ಟ್ ನೀವೇ ನೋಡಿದ್ರೆ ಎಲ್ಲ ಸದಸ್ಯರು ಇಲ್ಲೇ ಇದ್ದಾರೆ, ಎಲ್ಲರೂ ಸಹಕಾರ ಕೊಡ್ತಿದ್ದಾರೆ. ಏನು ಆ ಥರ ಏನು ಜಿದ್ದಾಜಿದ್ದಿ ಆಗುತ್ತೆ ಅನ್ನೋ ಇದಿಲ್ಲ ಸರ್. ಎಲ್ಲ ಒಟ್ಟಾಗಿ ನಡೆಸ್ಕೊಂಡು ಹೋಗ್ತೀವಿ.
ತಮ್ಮ
ಉಷಾ ನಾರಾಯಣ ಸ್ವಾಮಿ.
ಇದೆ. ಇವತ್ತಿನ ದಿವಸ ಇನ್ನ ಸ್ವಲ್ಪ ಅವಧಿ ಇದೆ, ಆದ್ರೂ ಕೂಡ ಅದರ ಇನ್ನು ಇರುವಂತ ಒಂದು ಅವಧಿಗೆ ನಮ್ಮನ್ನ ಅಧ್ಯಕ್ಷರನ್ನಾಗಿ ನಮ್ಮೆಲ್ಲ ಸದಸ್ಯರು ಆಯ್ಕೆ ಮಾಡಿದ್ದಾರೆ. ನಾನು ಅವರಿಗೆ ಧನ್ಯವಾದ ತಿಳಿಸ್ತೀನಿ. ಮತ್ತೆ ಅವ್ರು ನಮ್ಮ ಮೇಲೆ ಏನ್ ನಂಬಿಕೆ ಇಟ್ಟು, ವಿಶ್ವಾಸ ಇಟ್ಟು ನಮ್ಗೆ ಈ ಒಂದು ಪದವಿನ ಕೊಟ್ಟಿದ್ದಾರೆ, ಅದಕ್ಕೆ ಕಿಂಚಿತ್ತು ಎಲ್ಲೂ ತೊಂದರೆ ಅವ್ರಿಗೆ ಬರ್ದಂಗೆ ಪಂಚಾಯತಿನ ಒಂದು ಸುಧಾರಿಸ್ಕೊ ಸಮತೋಲನದಿಂದ ನಡೆಸ್ಕೊಂಡು ಹೋಗೋಕ್ಕೆ ತುಂಬಾ ಪ್ರಯತ್ನ ಪಡ್ತೀವಿ. ಮತ್ತೆ ಪಂಚಾಯತಿ ಕಟ್ಟಡದ ಒಂದು ಜವಾಬ್ದಾರಿ ನಮ್ಮ ಮೇಲಿದೆ. ಪಂಚಾಯತಿ ಕಟ್ಟಡ ಆಗ್ಬೇಕಾಗಿದೆ ನಮ್ಮ ಒಂದು ಕಣೇಗೊಂಡಳ್ಳಿ ಗ್ರಾಮ ಪಂಚಾಯತಿಗೆ, ಅದಕ್ಕೆ ತುಂಬಾನೇ ಶ್ರಮಿಸ್ತೀವಿ. ಅದೊಂದು ನಿರೀಕ್ಷೆ ಇದೆ. ಆಮೇಲೆ ಈಗ ಮೂಲಭೂತ ಸೌಕರ್ಯದಲ್ಲಿ ಆಲ್ಮೋಸ್ಟ್ ನಮ್ಮ ಹಿಂದಿನ ಅಧ್ಯಕ್ಷರುಗಳು ಎಲ್ಲ ತುಂಬಾ ಚೆನ್ನಾಗಿ ನಡೆಸ್ಕೊಂಡ್ ಬಂದಿದ್ದಾರೆ. ಮುಂದೆ ಯಾವುದೇ ಮೂಲಭೂತ ಕೊರತೆಗಳು ಎಲ್ಲೂ ಕಂಡು ಬರ್ತಾ ಇಲ್ಲ. ಇನ್ನು ಮುಂದೆ ಅನುಕೂಲ ಅದಕ್ಕಿಂತ ಅಭಿವೃದ್ಧಿ ಕಡೆ ನಾವು ಇನ್ನು ಸಣ್ಣ ಪುಟ್ಟ ಯಾವುದೇ ಅಭಿವೃದ್ಧಿ ಇದ್ರೂ ಮಾಡಕ್ಕೆ, ಮತ್ತೆ ನಮ್ಮ MLA ಸಾಹೇಬರು ಕೂಡ, ಶ್ರೀನಿವಾಸ್ ಅವರು ಕೂಡ ನಮ್ಮ ಜೊತೆಲಿದ್ದಾರೆ.
ಅಭಿವೃದ್ಧಿ
ಅವರು ಕೂಡ ಒಳ್ಳೆ ಅಭಿವೃದ್ಧಿಗಳನ್ನ ಮಾಡ್ತಾ ಇದ್ದಾರೆ. ಅವರ ಒಂದು ಸಹಕಾರದಿಂದ ನಾವು ಇನ್ನೂ ಮತ್ತಷ್ಟು ಅಭಿವೃದ್ಧಿಗಳನ್ನ ಮಾಡಬೇಕು.
ನಮ್ಮ ಕಣೇಗೌಡನಹಳ್ಳಿ ಪಂಚಾಯತಿನ ಒಂದು ಮಾದರಿ ಗ್ರಾಮ ಪಂಚಾಯತಿಯನ್ನಾಗಿ ಮಾಡಿ ತೋರಿಸ್ಬೇಕು ಅನ್ನೋದು ಒಂದು ತುಂಬಾ ಆಸೆ ಇದೆ.
ಸ್ಥಾನ ಮುಂದೆ
ಇಲ್ಲ ಸರ್, ಅದು ವಿಚಾರವಾಗಿ ಯಾವುದು ಏನು ಚರ್ಚೆ ಆಗಿಲ್ಲ. ಬಟ್ ನಮ್ಮ MLA ಸಾಹೇಬರು ಯಾವ ರೀತಿ ಹೇಳ್ತಾರೆ, ನಮ್ಗೆ ಅವರು ಮಾರ್ಗದರ್ಶನದಲ್ಲಿ ನಾವು ನಡೆಸ್ಕೊಂಡು ಹೋಗ್ತೀವಿ ಸರ್. ಇಲ್ಲಿ ಎಲೆಕ್ಷನ್ ನಡೆದಿಲ್ಲ, ಬಹುಮತದ ವಿಚಾರ ಮಾತಾಡಂಗಿಲ್ಲ.
ಇನ್ನೊಂದು
ಇಲ್ಲಿ ಇನಾಮಿನೇಷನ್ ಅಂತ ಅಂದ್ರೆ ಅಲ್ಲಿಗೆ ಅರ್ಥ ಮಾಡ್ಕೊಂಬಕ್ಕೆ ಎಲ್ಲರ ಒಂದು ಸಹಕಾರದಿಂದ ಆಗಿರೋದು ಅಂತ. ಹಂಗಾಗಿ ನಮ್ಗೆಲ್ಲಾ ಸದಸ್ಯರ ಬೆಂಬಲ ಇದೆ. ನಾವು ಅದನ್ನ ಎಲ್ಲಾ ಒಟ್ಟಾರೆ ಸೇರಿ ನಾವು ಅದನ್ನ ಉಳಿಸ್ಕೊಂಡು ಹೋಗ್ತೀವಿ ಸರ್.
ಒಟ್ಟಾರೆ ಸೇರಿ.
ಯಾಕೆಂದ್ರೆ ನಮ್ಗೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ನಾವು ಅವರೆಲ್ಲರ ಜೊತೆ ನಾವು ಖಂಡಿತವಾಗ್ಲೂ ಕಡೆವರೆಗೂ ಅವ್ರನ್ನ ಎಲ್ಲರನ್ನು ಸಮತೋಲನದಿಂದ ನಿಭಾಯಿಸ್ಕೊಂಡು ಹೋಗ್ತೀವಿ ಅನ್ನೋ ಆತ್ಮವಿಶ್ವಾಸ.
ನಿಮ್ಮ ಹೆಸರು?
ಸರ್, ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ. ನಮ್ಮ ಶ್ರೀಮತಿಯವರು ಇವಾಗ ಅಧ್ಯಕ್ಷರಾಗಿದ್ದಾರೆ, ಉಷಾ ನಾರಾಯಣ.
Nelamangala ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.